Hi friends, welcome to my channel. So ನನ್ನ ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಸೊ ಲೈಕ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡಿ. ನಿನ್ನ ಜೊತೆ ನನ್ನ ಕತೆ ಸೀರಿಯಲ್ನ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂದರೆ, ಅಜ್ಜಿ ಬಂದರು ಎಲ್ಲರ ಹತ್ರನೂ ಹೇಳ್ತಾ ಇರ್ತಾಳೆ, ಇನ್ನು ನಮ್ಮ ಸೊ ದೇವಯಾನಿ ಮನೆ ಬಿಟ್ಟು ಹೋಗೋಕ್ಕೆ ರೆಡಿಯಾಗಿದ್ದಾಳೆ, ಆದಷ್ಟು ಬೇಗ ನಾವು ಮನೆಗೆ ಹೋಗಬೇಕು. ರಮಣ್, ನೀನು ಸೊ ಅಶ್ವಿನಿನ ಮನೆಗೆ ಕರ್ಕೊಂಬರಬೇಕು, ಏನಾದರೂ ಮಾಡಿ ನಾವು ದೇವಯಾನಿ ಹೋಗೋದನ್ನ ತಡಿಲೇಬೇಕು ಅಂತ ಹೇಳ್ಬಿಟ್ಟು ಎಲ್ಲರಿಗೂ ಸಹ ದೇವಸ್ಥಾನದ ಹತ್ರ ಹೇಳ್ತಾಳೆ ನಮ್ಮ ಅಜ್ಜಿ. ಅಜ್ಜಿ ಮಾತನ್ನ ಕೇಳಿದಂಥವ್ರಿಗೆ ಎಲ್ಲರಿಗೂ ಶಾಕ್ ಆಗಿಬಿಟ್ಟು ಸೊ ರಮಣ್ ಅವರು ಸರಿ ಆಗಲಿ ಅಮ್ಮ, ಇನ್ನು ಮುಂದೆ ನಾನು ಯಾವುದೇ ಕಾರಣಕ್ಕೂ ಮನೆ ಬಿಟ್ಟು ಹೋಗಲ್ಲ, ನಾನು ಮತ್ತು ನನ್ನ ಮಗಳು ಇಬ್ಬರೂ ಸಹ ನಿಮ್ಮ ಮನೆಗೆ ಇರ್ತೀವಿ ಅಂತ ಹೇಳ್ಬಿಟ್ಟು ಒಪ್ಕೊತಾರೆ. ಇನ್ನು ಈ ಒಂದು ವಿಷಯನ ತಿಳಿದಂತಹ ನಮ್ಮ ರಮಣವರು ಬೇಗ ಮನೆಗೆ ಹೋಗಬೇಕು, ಅಜ್ಜಿನೂ ಸಹ ಹಾಗೆ ಹೇಳ್ತಾಳೆ, ಬೇಗ ಮನೆಗೆ ಹೋಗಬೇಕು, ಇಲ್ಲಾಂದರೆ ದೇವಯಾನಿ ಮನೆ ಬಿಟ್ಟು ಹೋಗೋಕೆ ಆಲ್ರೆಡಿ ರೆಡಿ ಆಗಿದ್ದಾಳೆ, ಅವಳಿಗೆ ಪ್ರಜ್ಞೆ ಬಂದಿದೆ, ಇನ್ನೇನು ಅವಳಿಗೆ ಪ್ರಜ್ಞೆ ಬಂದರೆ ಚೇತರಿಕೆ ಹೊಂದ್ಕೊಂಡಿದ್ದಾಳೆ, ಇನ್ನು ಅವಳು ನಮ್ಮ ಮನೆಗೆ ಇರಲ್ಲ, ನಾವು ಹೋಗಿ ಅವಳನ್ನ ತಡಿಬೇಕು ಅಂತ ಹೇಳ್ಬಿಟ್ಟು ಇನ್ನು ಎಲ್ಲರೂ ಸಹ ದೇವಸ್ಥಾನದಿಂದ ಮನೆಗೆ ಹೊರಡ್ತಾರೆ. ಮನೆಗೆ ಹೋಗಿದ ತಕ್ಷಣ ಅಲ್ಲಿ ಇನ್ನು ಇನ್ನೇನು ಮನೆಗೆ ಹೋಗಬೇಕು ಅನ್ನೋಷ್ಟರಲ್ಲಿ ನಮ್ಮ ಅಶ್ವಿನಿ ಮತ್ತು ದೇವಯಾನಿ ರೂಮಲ್ಲಿ ಮಾತಾಡ್ತಾ ಇರ್ತಾರೆ. ಏನಪ್ಪ ಅಂದರೆ ಅಶ್ವಿನಿ ಕೇಳ್ತಾ ಇರ್ತಾಳೆ, ಏನು ಮೇಡಮ್ ನೀವು ಮಾಡಿದಂತಹ ನಾಟಕ ತುಂಬಾ ಸಕ್ಸಸ್ ಆಗಿದೆ, ಏನೇ ಆದರೂ ನಿಮಗೆ ತುಂಬ ಗೆಲುವು ಸಿಕ್ಕಿದೆ ಅಂತ ಹೇಳ್ತಾ ಇರ್ತಾಳೆ. ಹೌದು, ನಾನು ಯಾವತ್ತಿದ್ದರೂ ಒಳ್ಳೆಯದೇ ಮಾಡೋದು, ಸೊ ಇಷ್ಟೆಲ್ಲ ಮಾಡೋಕ್ಕೆ ನಾನೇನು ಸ್ವಲ್ಪ ಏನು ಶ್ರಮಪಟ್ಟಿದ್ದೀನಿ ಅಂದ್ಕೊಂಡ ಹತ್ತು ಲಕ್ಷ ರೂಪಾಯಿ ಖರ್ಚು ಮಾಡಿ ಈ ರೀತಿ ಎಲ್ಲ ಕೆಲಸನೂ ಮಾಡಿದ್ದೀನಿ, ಇನ್ನು ನನ್ನ ಮೇಲೆ ಅತಿಯಾದ ನಂಬಿಕೆ ಬಂದ್ಬಿಡುತ್ತೆ ನಾ ಎಲ್ಲರಿಗೂ ಸಹ ಅಂತ ಹೇಳ್ತಾ ಇರ್ತಾಳೆ. ಇನ್ನು ಇನ್ನೇನು ಸಹ ಅಲ್ಲಿಗೆ ನಮ್ಮ ಎಲ್ಲರೂ ಸಹ ಮನೆಗೆ ಹೊರಡ್ತಾರೆ. ಆಗ ಅಶ್ವಿನಿ ಅವರು, ಮೇಡಮ್ ಅವರು ಬರೋದು ಬಂದರು, ಇನ್ನು ನಿಮ್ಮ ನಾಟಕನ ಸ್ಟಾರ್ಟ್ ಮಾಡಿ ಅಂತ ಹೇಳ್ತಾಳೆ ಅಶ್ವಿನಿ. ಇನ್ನು ದೇವಯಾನಿ ಸಹ ಒಂದು ಫೋಟೋ ಅಂದರೆ ಗಂಡನ ಫೋಟೋ ಹಿಡ್ಕೊಂಡು ಕೈಯಲ್ಲಿ ಒಂದು ಲಗೇಜ್ ಬ್ಯಾಗು ತೊಗೊಂಡು ಇನ್ನು ತನ್ನ ನಾಟಕನ ಸ್ಟಾರ್ಟ್ ಮಾಡ್ತಾಳೆ ಅಂತಲೇ ಹೇಳ್ಬೋದು. ಇನ್ನು ಎಲ್ಲರ ಮುಂದೆನೂ ಸಹ ನಾನು ಇನ್ನು ಈ ಮನೇಲಿ ಇರಲ್ಲ, ನಾನು ಸೊ ನನ್ನಿಂದ ಈ ಭೂಮಿಗೆ ಕೆಟ್ಟ ಹೆಸರು ಬಂದಿದೆ, ಸೊ ನಾನು ಭೂಮಿನ ಕೊಲೆ ಮಾಡ್ತೀನಿ ಅಂದ್ಬಿಟ್ಟು ಅಜಿತ್ ಸಹ ನನ್ನ ಆರೋಪಿ ಅಂತ ನಿರ್ಧರಿಸಿದ್ದಾರೆ. ನಾನು ಇನ್ನು ಈ ಮನೆಯಲ್ಲಿ ಯಾವ ರೀತಿ ತಲೆ ಎತ್ಕೊಂಡು ಓಡಾಡಲಿ ಸಮಾಜದಲ್ಲಿ, ನನ್ನ ಯಾವುದೇ ಕಾರಣಕ್ಕೂ ನಿಮ್ಮ ಮನೇಲಿ ಇರಲ್ಲ, ಸೊ ನನ್ನಿಂದ ನಿಮಗೆ ಎಲ್ಲರಿಗೂ ತೊಂದರೆ, ನಾನು ಹೋಗ್ತೀನಿ. ಅಜಿತ್ ನನ್ನ ಹತ್ರ ಸಾರಿ ಕೇಳಲ್ಲ, ಯಾಕಂದರೆ ನಾನು ತಪ್ಪು ಮಾಡಿದ್ದೀನಿ ಅಂತ ಅವನು ಸಾಬೀತು ಮಾಡ್ತಾನಂತೆ, ನಾನಿನ್ನು ಇರಲ್ಲ ಅಂತ ಹೇಳ್ಬಿಟ್ಟು ದೇವಯಾನಿ ಸೊ ಗಂಡನ ಫೋಟೋ ಹಿಡ್ಕೊಂಡು ಮನೆ ಬಿಟ್ಟು ಹೋಗೋಕ್ಕೆ ರೆಡಿ ಆಗ್ತಾಳೆ. ಇದನ್ನು ನೋಡಿದಂತಹ ಅಲ್ಲಿರೋರು ಸಂಗೀತ ಮತ್ತು ಎಲ್ಲರೂ ಸಹ ರಮಣೆಲ್ಲ ಇಲ್ಲ, ಯಾವುದೇ ಕಾರಣಕ್ಕೂ ನೀನು ತಪ್ಪು ಮಾಡಿಲ್ಲ, ಸೊ ನಮ್ಮ ಅಜಿತ್ತು ಕ್ಷಮೆ ಕೇಳೇ ಕೇಳ್ತಾನೆ, ಕೇಸ್ನ ವಾಪಸ್ ತಗೊಳ್ತಾನೆ, ನೀನು ನಿರಪರಾಧಿ, ನೀನು ಇಲ್ಲೇ ಇರಬೇಕು. ಭೂಮಿನೂ ಸಹ ಅಮ್ಮ ನಿಮ್ಮದೇನೂ ತಪ್ಪಿಲ್ಲ, ಸೊ ಅಜಿತ್ ನಿಮ್ಮ ಹತ್ರ ಕ್ಷಮೆ ಕೇಳ್ತಾರೆ, ನೀವು ಹೋಗಬೇಡಿ ಅಂತ ಹೇಳ್ತಾಳೆ. ನಮ್ಮ ಅಜಿತ್ತು ಎಷ್ಟು ಯಾರು ಏನೇ ಹೇಳಿದ್ರು ಅಜಿತ್ತು ಸೊ ದೇವಯಾನಿ ಹತ್ರ ಕ್ಷಮೆ ಕೇಳಲ್ಲ. ಅಜ್ಜಿ ಬಂದ್ಬಿಟ್ಟು ಸೊ ಅಜಿತ್ ನೀನು ಏನಾದರೂ ಕ್ಷಮೆ ಕೇಳಲಿಲ್ಲ, ನನ್ನ ಮಗಳು ಏನಾದರೂ ಈ ಮನೆ ಬಿಟ್ಟು ಹೋಗ್ಬಿಟ್ರೆ ನಾನಂತೂ ಯಾವುದೇ ಕಾರಣಕ್ಕೂ ಇಲ್ಲಿ ಬದುಕಿರೋಲ್ಲ, ನೀವು ನನ್ನ ಹೆಣ ನೋಡಬೇಕಾಗುತ್ತೆ ನನ್ನ ಮಗಳು ಹೊರಗಡೆ ಹೋದರೆ ಅಂತ ಹೇಳ್ತಾಳೆ ಅಜ್ಜಿ. ಇನ್ನು ಅಜ್ಜಿ ಮಾತನ್ನು ಕೇಳಿದಂಥ ಎಲ್ಲರೂ ತುಂಬ ಶಾಕ್ ಆಗಿಬಿಡ್ತಾರೆ. ಆದರೂ ಸಹ ಅಜಿತ್ತು ಮನೆ ಬಿಟ್ಟು ಸಾರಿ ಅಜಿತ್ತು ಯಾವುದೇ ಕಾರಣಕ್ಕೂ ಕ್ಷಮೆ ಕೇಳಲ್ಲ ಅಂತ ಸೊ ನಿರ್ಧರಿಸ್ತಾನೆ. ಇದನ್ನು ನೋಡಿದಂತಹ ದೇವಯಾನಿ ಮತ್ತಷ್ಟು ನಾಟಕ ಪ್ರಾರಂಭ ಮಾಡ್ತಾಳೆ. ಆಯಿತು, ನಾನೇ ಈ ಮನೆ ಬಿಟ್ಟು ಹೋಗ್ತೀನಿ, ಸೊ ನನ್ನಿಂದ ನಿಮಗೆ ಯಾಕೆ, ನಿಮ್ಮಂಥ ಒಳ್ಳೆಯವರ ಸೊಸೆನ ನಾನು ಸಮಾಜದಲ್ಲಿ ಕೆಟ್ಟೋಳು ಅಂತ ನಿರ ಮಾಡೋದ್ರಿಂದ ನಿಮಗೆ ತೊಂದರೆ, ಸೊ ನಿಮ್ಮ ಸೊಸೆ ಒಳ್ಳೆಯವಳು, ನಾ ಸೊ ನಾನು ಈ ಮನೆಗೆ ಬಂದಿರೋಳು, ನಂದು ಕೆಟ್ಟದ್ದು ಒಂದು ಅಭಿಪ್ರಾಯ, ನಾನು ಕೆಟ್ಟೋಳು, ಸೊ ನನ್ನಿಂದ ನಿಮ್ಮ ಒಂದು ಫ್ಯಾಮಿಲಿಗೆ ತೊಂದರೆ ಆಗುತ್ತೆ, ನನ್ನ ಪಾಡಿಗೆ ನಾನು ಹೋಗ್ತೀನಿ, ನನ್ನಿಂದ ಯಾರಿಗೂ ತೊಂದರೆ ಆಗಬಾರ್ದು ಅಂತ ಹೇಳ್ಬಿಟ್ಟು ಇನ್ನು ದೇವಯಾನಿ ಅಲ್ಲಿಂದ ಹೊರಡೋಕ್ಕೆ ರೆಡಿ ಆಗ್ತಾಳೆ. ಇನ್ನು ಅಜ್ಜಿ ಸಹ ಯಾವುದೇ ಕಾರಣಕ್ಕೂ ಹೋಗೋಕ್ಕೆ ಬಿಡಲ್ಲ. ಅಷ್ಟರಲ್ಲಿ ಭೂಮಿ ಬಂದು ಸೊ ದೇವಯಾನಿ ಕೈಯಲ್ಲಿದ್ದಂಥ ಫೋಟೋ ಮತ್ತು ಬ್ಯಾಗೆಲ್ಲ ಕಿತ್ತು ಇಟ್ಟು ಸೊ ದೇವಯಾನಿನ ಎಳ್ಕೊಂಬಂದು ಸೋಫಾ ಮೇಲೆ ಕುಂಡಿಸ್ತಾಳೆ. ಅನಂತರ ಅಜಿತ್ನ ಕರ್ಕೊಂಡೋಗಿ ರೂಮಲ್ಲಿ ಕರ್ಕೊಂಡೋಗಿ ಸೊ ಅಜಿತ್ ಕೇಳ್ತಾಳೆ, ಸ ಸಾಹೇಬ್ರೆ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಸಾಹೇಬ್ರೆ, ನನ್ನಿಂದ ಸೊ ಈಗಾಗಿರೋ ಒಂದು ತಪ್ಪೇ ಸಹ ಜಾಸ್ತಿ ಆಗಿದೆ, ನನ್ನಿಂದ ಒಂದ್ರ ಮೇಲೊಂದು ತಪ್ಪು ಆಗ್ತಾನೇ ಇದೆ, ಇನ್ನೂ ಕೂಡ ನನಗೆ ಒಂದು ಕೆಟ್ಟ ಹೆಸರು ತರಬೇಡಿ, ದಯವಿಟ್ಟು ನನ್ನಿಂದ ಈಗ ಆಗ್ತಾ ಇರುವಂತಹ ತಪ್ಪನ್ನು ತಪ್ಪಿಸಿ ಆದಷ್ಟು ನೀವು ದೇವಯಾನಿ ಅಮ್ಮನ ಕ್ಷಮೆ ಕೇಳಲೇಬೇಕು. ಸೊ ನನ್ನಿಂದ ಎಲ್ಲ ಒಂದು ಮನೆಗೆ ನನ್ನದೇ ಒಂದು ಕೆಟ್ಟ ಹೆಸರು ತುಂಬ ದೊಡ್ಡದಾಗಿದೆ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಅಂತ ಹೇಳಿ ಸೊ ಅಜಿತ್ ಹತ್ರ ಕ್ಷಮೆ ಕೇಳಿ ನನಗೋಸ್ಕರ ನನ್ನ ಪ್ರಾಣ ಬೇಕಾದ್ರೂ ಕೊಟ್ಬಿಡ್ತೀನಿ ಅಂತ ಹೇಳ್ತಾಳೆ. ನನ್ನ ಇನ್ನು ಅಜಿತ್ತು ಸೊ ಭೂಮಿ ಈ ರೀತಿ ಎಲ್ಲ ಮಾತಾಡಬೇಡ, ನಾನು ನಿನಗೋಸ್ಕರ ಏನು ಬೇಕಾದರೂ ಮಾಡ್ತೀನಿ ಅಂತ ಹೇಳ್ತಾನೆ. ಸರಿ ಆಗಲಿ ಅಂತ ಹೇಳ್ಬಿಟ್ಟು ಸೊ ರೂಮಿಂದ ಕರ್ಕೊಂಬರ್ತಾಳೆ ಭೂಮಿ ಅಜಿತ್ನ. ಅಜಿತ್ತು ಬಂದ್ಬಿಟ್ಟು ಸೊ ಅಲ್ಲಿ ಎಲ್ಲರ ಮುಂದೆನೂ ಸಹ ದೇವಯಾನಿ ಹತ್ರ ಹೋಗಿ, ಅತ್ತೆ ನನ್ನ ಕ್ಷಮಿಸ್ಬಿಡಿ, ಸೊ ನೀವು ಕೈ ತುತ್ತು ಕೊಟ್ಟು ಬೆಳೆಸ್ತಿದ್ದಂಥ ಮಗ ನಾನು, ನಮ್ಮಮ್ಮ ಇದ್ದಂಗೆ ನೀನು, ನನ್ನನ್ನು ಈ ರೀತಿ ನಾನು ಇವತ್ತು ಇಲ್ಲಿ ಪೊಲೀಸಾಗಿ ಅಧಿಕಾರಿಯಾಗಿ ಬಂದಿರೋದೇ ನಿಮ್ಮಿಂದ, ಸೊ ನೀನು ನಮ್ಮ ತಾಯಿ ಇದ್ದಂಗೆ, ಸೊ ಕ್ಷಮಿಸಿ ನಾನೇನಾದ್ರು ತಪ್ಪು ಮಾಡಿದರೆ ಸೊ ಅಂತ ಹೇಳ್ಬಿಟ್ಟು ಅಜಿತ್ತು ಸೊ ಇನ್ನು ದೇವಯಾನಿನ ತಬ್ಕೊಂಡು ತುಂಬಾ ಒಂದು ಸಂಕಟದಲ್ಲಿ ಕ್ಷಮೆ ಕೇಳ್ತಾನೆ. ಇದನ್ನು ನಂಬಿದಂಥ ದೇವಯಾನಿ ಹೌದು ಹೋ ಇನ್ನು ನಾನು ಬಚಾವು, ಅಜಿತ್ ಹತ್ರ ನಾನು ಹೆಂಗೋ ಇನ್ನು ಬಚಾವಾದೆ ಅಂತ ಅಂದ್ಕೊತಾಳೆ. ಆದರೆ ಯಾವುದೇ ಕಾರಣಕ್ಕೂ ಅಜಿತ್ತು ಇಲ್ಲಿ ನಾಟಕ ಆಡ್ತಾ ಇರ್ತಾನೆ. ಈ ಒಂದು ನಾಟಕ ನಮ್ಮ ದೇವಯಾನಿಗೆ ಗೊತ್ತಾಗಲ್ಲ. ಯಾಕಂದರೆ ಇನ್ನು ನಮ್ಮ ಅಜಿತ್ತು ದೇವಯಾನಿನ ತಬ್ಕೊಂಡು, ಅಮ್ಮ ಕ್ಷಮಿಸ್ಬಿಡಿ, ಇನ್ಯಾವತ್ತೂ ಈ ರೀತಿ ತಪ್ಪು ಮಾಡಲ್ಲ, ನಾನು ಮಾಡಿದ ತಪ್ಪಿಗೆ ನಾನೇ ಕ್ಷಮೆ ಕೇಳ್ತೀನಿ ಅಂದ್ಬಿಟ್ಟು ಇನ್ನು ದೇವಯಾನಿನ ತಬ್ಕೊಂಡು ಕ್ಷಮೆ ಕೇಳ್ತಾನೆ. ಇನ್ನು ಎಲ್ಲರಿಗೂ ಸಹ ತುಂಬಾ ಖುಷಿ ಆಗುತ್ತೆ. ಇನ್ನು ಅಜಿತ್ತು ಸಹ ಕ್ಷಮೆ ಕೇಳ್ದ ಎಲ್ಲರೂ ತುಂಬ ಸಂತೋಷ ಪಡ್ತಾರೆ. ದೇವಯಾನಿ ಇನ್ಯಾವುದೇ ಕಾರಣಕ್ಕೂ ನಾನು ಏನೇ ತಪ್ಪು ಮಾಡ್ರು ಈ ಮನೇಲಿ ನನಗೆ ಗೆಲುವು ಇದ್ದೇ ಇರುತ್ತೆ ಅಂದ್ಕೊಂಡು ಮನಸ್ಸಲ್ಲಿ ಆರಾಮಾಗಿರ್ತಾಳೆ. ಇನ್ನು ಮತ್ತೊಂದು ಕಡೆ ಇನ್ನು ರೂಮಲ್ಲಿ ನಮ್ಮ ಅಜಿತ್ತು ಮತ್ತು ಭೂಮಿ ಸೊ ಮಾತಾಡ್ತಾ ಇರ್ತಾರೆ. ಅಜಿತ್ ಹೇಳ್ತಾನೆ, ಯಾವುದೇ ಕಾರಣಕ್ಕೂ ದೇವಯಾನಿ ಅಮ್ಮನ್ನ ನಾನು ಬಿಡಲ್ಲ, ಅವರು ಕೆಟ್ಟವರು ಅಂತ ಆರೋಪಿ ಅಂತ ನನ್ನ ಮನಸ್ಸಲ್ಲಿ ಬಂದಮೇಲೆ, ಅದು ನನ್ನ ಹೆಂಡ್ತಿ ಮೇಲೆ ಬಂದಮೇಲೆ ನನ್ನ ಹೆಂಡ್ತಿನೇ ಕೊಲೆ ಮಾಡೋಕ್ಕೆ ಹೋದಂಥವ್ರು ಅವರು ಯಾವುದೇ ಕಾರಣಕ್ಕೂ ಒಳ್ಳೆಯವರಾಗೋಕ್ಕೆ ಸಾಧ್ಯನೇ ಇಲ್ಲ. ನಾನು ಅವ್ರ ಮೇಲೆ ಒಂದು ಕಣ್ಣು ಇಟ್ಟೇ ಇಡ್ತೀನಿ, ನನಗೆ ಗೊತ್ತು ನಾನು ಏನು ಮಾಡಬೇಕು ಅಂತ ಭೂಮಿ ಹತ್ರ ಹೇಳ್ತಾ ಇರ್ತಾನೆ. ಇನ್ನು ಅಜಿತ್ತ ಒಂದು ಒಳ್ಳೆಯ ಒಂದು ನಿರ್ಧಾರದಿಂದ ದೇವಯಾನಿಯ ಒಂದು ಉಪಾಯ ಮಾಡ್ತಾ ಇರುವ ಗುಟ್ಟು ಎಲ್ಲ ಒಂದು ರಟ್ಟಾಗುತ್ತೆ ಅನ್ನೋದನ್ನ ನಾವು ಕಾಯ್ದು ನೋಡಬೇಕಾಗಿದೆ. ಈ ಒಂದು ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡಿ.